Hi, welcome back to our YouTube channel. ಇವತ್ತು ನಮ್ಮ ಮನೆ, ಇವತ್ತು ಸ್ಪೆಷಲ್ ಡೇ. ಯಾಕಂದರೆ ನಮ್ಮ ಮನೆಗೆ ಯಕ್ಷಗಾನದವರು ಬರ್ತಾ ಇದ್ದಾರೆ. ಯಕ್ಷಗಾನ ಅಂದರೆ ಪ್ರಸಿದ್ಧಿಗೂ ನಕ್ಷತ್ರನಿಗೂ ಎಲ್ರಿಗೂ ಇಷ್ಟ, ಗಾನನಿಗೂ ಇಷ್ಟ.
ತಿಳಿದಳ ಕ್ಷಣದೊಳಗೆ.
ಶಿವೆ ಸರ್ವಾರ್ಥ ಸಾಧಿಕೆ.
ಚಕಚಕರ ಮನೆಗೆ ಇವತ್ತು ಬಂದಿದ್ರು. ಈಗ ನಮ್ಮ ಮನೆ, ಪಿಂಕಿ ಅವ್ರ ಮನೆಗೆ, ವರ್ಷನವ್ರ ಮನೆ, ಆಮೇಲೆ ಕೆಳಗೆ ಮನೆಯಲ್ಲಿ ಇದೆಲ್ಲನ ಈ ವಿಡಿಯೋದಲ್ಲಿ ನೀವು ನೋಡ್ಬೋದು. ಬನ್ನಿ, ವ್ಲಾಗ್ನ ಸ್ಟಾರ್ಟ್ ಮಾಡೋಣ.
ಯಾರು ಬಂದ್ರು? ಯಕ್ಷಗಾನದವರಾ?
ಯಕ್ಷಗಾನ ಅಂತ ಹೇಳಿದ್ರೆ ನಮ್ಮ ತುಳುನಾಡಿನ ಒಂದು ಗಂಡು ಕಲೆ. ಇದು ಒಂದು ಮನೆ ಮನೆಗೆ ಒಂದು ಬರುವಂತ ಒಂದು ಚಿಕ್ಕ ಮೇಳ.
ಮನೆಯಲ್ಲಿ ಒಂದು ಗೆಜ್ಜೆ ಶಬ್ದ ಇದೆಲ್ಲ ಬಂದರೆ ನಮ್ಮ ದುಷ್ಟಶಕ್ತಿಗಳು ದೂರ ಆಗ್ತದಂತ ಪ್ರತೀತಿ ಇದೆ. ಹಾಗೆಯೇ ಅವರು ಒಂದು ಮನೆ ಮನೆಗೆ ಬಂದು ಯಕ್ಷಗಾನ ಮಾಡಿ.
ಇವಳು ನೋಡು, ಯಾವಾಗಲೂ ಬೇಗ ಮಲಗ್ತಾಳೆ. ಬಟ್ ಇವತ್ತು ಯಕ್ಷಗಾನದವರಿಗೋಸ್ಕರ ಕಾಯ್ತಿದ್ದಾಳೆ. ಇವಳಿಗೂ ಯಕ್ಷಗಾನ ಅಂದರೆ ತುಂಬ ಇಷ್ಟ. ನಕ್ಷತ್ರನಿಗೆ ಇವತ್ತು ಭಾರಿ ಖುಷಿ. ಇವಳ ಹತ್ರ ಒಂದು ಪ್ರಶ್ನೆ ಕೇಳ್ತೇನೆ ಈಗ. ನೀನು ಯಾರ ಮಗಳು? ಕಾನಿಗೆ ಯಕ್ಷಗಾನ ನೋಡ್ಬೇಕಾ?
ಮಧ್ಯಾಹ್ನದಿಂದ
ಹೌದಾ?
ಇಷ್ಟೊತ್ತಿಗೆ ನಿದ್ದೆ ಮಾಡ್ತಿದ್ವಿ.
ಹೌದು, ಯಕ್ಷಗಾನಕ್ಕೋಸ್ಕರ ನೋಡಿ ಮಕ್ಕಳೆಲ್ಲ ಎದ್ದು ಕೂತಿದ್ದಾರೆ. ಎಷ್ಟು ಗಂಟೆ? 10:30 ಆಗಿದೆ.
ಮನೆಗೆ ಸಹ ಒಂದು ಒಳ್ಳೆಯದಾಗುತ್ತೆ, ಮತ್ತೆ ಸಮೃದ್ಧಿಯಾಗಿ ಮನೆ ಯಾವಾಗಲೂ ಸುಖ ನೆಮ್ಮದಿ ಶಾಂತಿಯಿಂದ ಇರ್ತದೆ ಅಂತ ಇರುವ ಒಂದು ಪ್ರತೀತಿಯಿಂದ ಯಕ್ಷಗಾನ ನಾವು ಆದರದಿಂದ ಸ್ವಾಗತಿಸ್ತೇವೆ.
ಬನ್ನಿ. ನಕ್ಷತ್ರ ಇಟ್ಕೊ, ನಕ್ಷತ್ರ ಇಟ್ಕೊ.
ಹಾಡಿಲ್ವಾ? ಮಾರ್ನಬೈಲು ದುರ್ಗಾ ಪರಮೇಶ್ವರಿ ದೇವರು.
ನಮಸ್ಕಾರ. ಮಾರನಬೈಲು ಶ್ರೀ ದುರ್ಗಾ ಪರಮೇಶ್ವರಿ ಅಮ್ಮನವರ ಕ್ಷೇತ್ರದಿಂದ ಹೊರಡುವಂತಹ ಚಿಕ್ಕ ಮೇಳ. ಇದರಲ್ಲಿ ಪ್ರಬಂಧಕರಾಗಿ ಓಂ ಪ್ರಕಾಶ್ ರೈ.
ಮಳೆಗಾಲದಲ್ಲಿ ಕಲಾವಿದರಿಗೆ ಯಕ್ಷಗಾನ ಎಂಬುದಿಲ್ಲ. ಅಂದ್ರೆ ಹತ್ತನಾವಧಿ ಆಡುವಾಗ ಗೆಜ್ಜೆ ಬಿಚ್ಚುವ ಕ್ರಮ ಅಂತ ತಿರುಗಾಟ ಮೇಳಗಳೆಲ್ಲ ಒಳಗೆ ಹೋಗ್ತದೆ. ಮತ್ತೆ 6 ತಿಂಗಳು ಕಲಾವಿದರಿಗೆ ಉದ್ಯೋಗ ಅಂತ ಇಲ್ಲ. ಹಾಗಾಗಿ ಒಂದು ಯಕ್ಷಗಾನದ ನಮಗೆ ಒಂದು ಉದ್ಯೋಗ ಆಗ್ತದೆ, ಮತ್ತೊಂದು ಯಕ್ಷಗಾನದ ಪ್ರಚಾರ, ದೇವಸ್ಥಾನದ ಪ್ರಚಾರ, ಆ ಉದ್ದೇಶದಿಂದ ಚಿಕ್ಕ ಮೇಳ ಅಂತ.
ಚಿಕ್ಕ ಮೇಳವಾದರೂ ಚೊಕ್ಕದಂತಹ
ಭಾಗವತರಾಗಿ ಸುಜಾನ ಅಲಿಕೆ. ಮದ್ದಳೆ ವಾದಕರಾಗಿ ತಿರುಮಲೇಶ್ವರ ಕುಲಾಲ್ ಅಳಿಕೆ. ತುಂಡು ವೇಷದಲ್ಲಿ ಪ್ರಶಾಂತ್ ಕಲ್ಲಡ್ಕ. ಸ್ತ್ರೀವೇಷದಲ್ಲಿ ರಾಜೇಶ್ ಬೆಳ್ಳಾರೆ ಎನ್ನುವ ಹಾಗೆ ನಾನು.
ಸುಂದರಂಗವ ತಳಿದಂದು ಕೌಶಿಕಿಯಾಗಿ.
ಹೀಗೆ ನಾವು ಹೊರಡುವಂತಹ ಇದೊಂದು ಚಿಕ್ಕ ಮೇಳ ತಂಡ. ಮನೆ ಮನೆಗೆ ಹೋಗಿ ಒಂದೊಂದು ಪ್ರಸಂಗವನ್ನಾಡಿ ನಮ್ಮದಾದಂತಹ ಈ ಕಲಾವೃತ್ತಿಯನ್ನು, ಕಲಾ ಜೀವನವನ್ನು ನಡೆಸ್ತಾ ಇದ್ದೇವೆ. ಸುಭದ್ರಾ ಕಲ್ಯಾಣ ಪ್ರಸಂಗವನ್ನು ಆಡಿದ್ದೇವೆ. ಕೃಷ್ಣ ಓಲಗ ಚಾವಡಿಯಲ್ಲಿ ಇರುವಂತಹ ಸಂದರ್ಭ ನಗುತ್ತಿರುವುದನ್ನು ಕಂಡಂತಹ ಆತನ ಮಡದಿಯಾದಂತಹ ಸತ್ಯಭಾಮೆ ಬಂದು ನಗುವಿನ ವಿಚಾರವಾಗಿ ಕೇಳುವುದು.
ಕುಳಿತಲ್ಲಿಂದಲೇ ನಿಮ್ಮ ಮುಖವನ್ನೊಮ್ಮೆ ಗಮನಿಸಿದೆ. ಏನಿದು?
ಏನಿದು?
ನಗುತ್ತಾ ಇದ್ದೀರಿ?
ನಗುಮುಖದ ಗೋವಿಂದಲ್ವೇ?
ಅಲ್ಲ, ನೀವು ಯಾವತ್ತೂ ನಗುತ್ತಲೇ ಇರುವವರಲ್ವೇ? ಈ ನಗುವನ್ನು ಕಂಡಾಗ ಪ್ರಶ್ನೆ ಹುಟ್ಟಿಕೊಂಡಿತು. ತಿರುಗಾಟಕ್ಕೆ ಹೋದವರು ಎಲ್ಲಿಯೋ ಒಬ್ಬಳಾಕಿ ತರುಣಿಯನ್ನು ನೋಡಿ ಬಂದಿದ್ದೀರಿ.
ಅವ ಹೇಳುವುದಿಲ್ಲ, ಹೆಣ್ಣು ಮಕ್ಕಳಲ್ಲಿ ಗುಟ್ಟು ಹೇಳಿದ್ರೆ ಅದು ಉಳಿಯುವುದಿಲ್ಲ ಎನ್ನುವ ಹಾಗೆ ಹೇಳ್ತಾನೆ.
ಈ ಹೆಣ್ಣು ಮಕ್ಕಳಲ್ಲಿ ವಿಷಯ ಹೇಳಿದೊಂದೇ, ಗಾಳಿ ಬಂದ ಕಡೆ ಕಸ್ತೂರಿ ಹೇಳಿದ. ಈಗ ನಿನ್ನಲ್ಲಿ ವಿಷಯ ಹೇಳ್ತೇನ? ನಿನ್ನ ಬಾಯಿ ಸುಮ್ಮನೆ ಇರ್ತದ?
ಹೆಣ್ಣು ಮಕ್ಕಳ ಬುದ್ಧಿ ಮೊಣಕಾಲಿನಿಂದ ಕೆಳಗೆ ಅಂತಲೂ ಹೇಳುದು.
ಮತ್ತೆ ನಿನ್ನಲ್ಲಿ ವಿಷಯ ಇರ್ತದ? ಎಲ್ಲರಲ್ಲಿ ಹೋಗಿ ಪ್ರಚಾರ ಮಾಡುದು.
ಮಾಡೋದಕ್ಕೆ ನನಗೆ ಬರುವುದಿಲ್ವಾ?
ಯಾಕೆ?
ನಿಮಗೆ ಮಾತ್ರ ಗುಟ್ಟು ಬರುವುದಾ?
ಆದರೂ ಇವಳು ಕೊರಳಾಣೆಯನ್ನು ಹಾಕಿದಾಗ ನಿಜ ವಿಚಾರವನ್ನು ತಿಳಿಸ್ತಾನೆ.
ವಾತಾವರಣವನ್ನೊಮ್ಮೆ ಸರಿಯಾಗಿ ನೋಡಂತೆ.
ನೋಡಿದೆ.
ಅದೆಷ್ಟೋ ಮಂದಿ ಹೆಂಗಸರು ಸಾಲು ಸಾಲಾಗಿ ಹೋಗ್ತಾ ಇದ್ದಾರೆ.
ಹೌದಪ್ಪ. ಎಲ್ಲಿ ಹೋಗುದು?
ಗೊತ್ತಾಗ್ಲಿಲ್ವೇ?
ಇಲ್ಲ.
ನಮ್ಮ ಉಪವನಕ್ಕೊಬ್ಬ ಸನ್ಯಾಸಿ ಬಂದದ್ದು. ಸನ್ಯಾಸಿ.
ಹೌದಾ? ಯಾರದು?
ವೇಷ ಮಾಡಿದಲ್ವೇ?
ವೇಷ ಮಾಡಿದ್ದ? ಅಂದ್ರೆ?
ಅಂದ್ರೆ ನನ್ನ ಭಾವನದಂತಹ ಪಾರ್ಥನಲ್ವೇ ಅದು?
ಅಯ್ಯೋ, ಪಾರ್ಥನೇ.
ಮತ್ತೆ ನೋಡು.
ಪಾರ್ಥನಿಗೆ ಇಂತಹ ಸ್ಥಿತಿ ಯಾಕೆ ಬಂದದ್ದು?
ಸ್ಥಿತಿ ಬಂದದಲ್ಲ, ನಾನು ಬರುವಾಗೆ ಮಾಡಿದಲ್ವೇ? ಏನು ಮಾಡ್ತಾನೆ? ನಾನು ಮೊದಲೇ ಸನ್ಯಾಸಿ ಹತ್ರ ಹೇಳಿರ್ತೇನೆ, ಸುಭದ್ರೆ ಅಲ್ವೇ, ಸೇವೆಗೆ ನೇಮಕ ಮಾಡ್ತಾನೆ.
ಸರಿ.
ಸುಭದ್ರೆ ಆ ಅರ್ಜುನನ ಸೇವೆ ಮಾಡ್ತಾಳೆ.
ಕೌರವನಿಗೆ ಕೊಟ್ಟರೆ ತಂಗಿಯ ಬಾಳು ಗೋಳಾದಿತ್ತು ಎನ್ನುವುದನ್ನು ಅರಿತಾಗ
ತಂಗಿಯ ಜೀವನಕ್ಕೊಂದು ಒಳ್ಳೆಯ ಭದ್ರತೆ ಸಿಗ್ಬೇಕಾ, ಅದು ಪಾರ್ಥನಿಗೆ ಕೊಟ್ರೆ ಮಾತ್ರ ಸಿಗ್ತದೆ ಎಂಬುದಾಗಿ ನಾನು ಅರ್ಥೈಸಿಕೊಂಡಿದ್ದೇನೆ.
ಈಗ ವೇಷ ಮಾಡಿ ಬಂದ್ರೆ ಏನು ಪ್ರಯೋಜನ ಅಂತ ಬೇಕಲ್ಲ?
ಪ್ರಯೋಜನ ಉಂಟಲ್ವೇ? ಸನ್ಯಾಸಿ ವೇಷ ಮಾಡಿದ್ರೆ ಎಷ್ಟು ಪ್ರಯೋಜನ ಉಂಟು? ಅಂದ್ರೆ ಕುಳಿತುಕೊಂಡಲ್ಲೆಲ್ಲ ಸಂಪಾದನೆ ಅಲ್ವೇ? ಅಂದ್ರೆ ಅಣ್ಣನಿಗೆ ಸನ್ಯಾಸಿಗಳ ಮೇಲೆ ಬಹಳವಾದಂತಹ ಪ್ರೀತಿ ಅಲ್ವೇ?
ಉದ್ದಂಡ ನಮಸ್ಕಾರ ಕಲ್ಯಾಣವನ್ನು ಸುಶಾಂತವಾಗಿ ನೆರವೇರಬೇಕು ಅಂತಾದ್ರೆ ನಾವು ಮಾತನಾಡುವುದಲ್ಲ, ಆ ಕಡೆಗೆ ನಡೆಯುವ
ನಮಸ್ಕಾರ ಮಾಡ್ತಾನೆ. ನಮ್ಮ ಪ್ರಯತ್ನವೇ.
ನಕ್ಷತ್ರನಿಗೆ ಖುಷಿ ಆಯ್ತಾ?
ತುಂಬಾ ಖುಷಿ ಆಯ್ತು.
ಕಾಯ್ತಿದ್ಲು ನೀವು ಬರ್ಲಿಕ್ಕೆ. ಆವಾಗಿಂದ ಯಕ್ಷಗಾನ ಕುಣಿತಿದ್ಲು ಇಲ್ಲಿ. ತೈ ತಕ್ಕ ತೈ. ಆ ನವಿಲು ಕುಣಿಯುತ್ತಿದೆ ನೋಡ, ಆ ನೋಡ, ನವಿಲು ಕುಣಿಯುತ್ತಿದೆ ನೋಡ, ಆಹಾ ನೋಡ. ಏ ಸೂಪರ್ ಸೂಪರ್ ಕ್ಲಾಪ್ ಹೊಟ್ಟಿರಾ? ಒಬ್ಬ ಎಲ್ಲರ ಮುಂದೆ ಮಾಡಿದ್ದಾರೆ.
ಈಗ
ಅಲ್ಲಿ ಅಲ್ಲಿ ಯಾವುದು? ಸುಭ ಇಲ್ಲಿ
ಇಲ್ಲಿ ಪ್ರಹ್ಲಾದ ಚರಿತ್ರೆ. ಹಿರಣ್ಯಕಶ್ಯಪಿಗೆ ಹರಿದ್ವೇಷಿ, ಆತನಿಗೆ ಹರಿಯ ನಾಮವನ್ನು ಉಚ್ಚರಿಸಿದರೆ ಆಗುವುದಿಲ್ಲ. ಇದನ್ನು ತಿಳಿದರೂ ಕೂಡ ಪ್ರಹ್ಲಾದ ಅವನ ಸ್ಮರಣೆಯನ್ನೇ ಮಾಡ್ತಾ ಇರ್ತಾನೆ.
ಅವರ ಇವರ ವಿಷಯ ಬಿಡೋಣ ತಾಯಿ.
ಕೊನೆಗೆ ಒಂದು ಮಡದಿಯಾದಂತಹ ಕಯಾದುವನ್ನು ಕರೆದು ಒಂದು ಅವಕಾಶವನ್ನು ಕೊಡ್ತಾನೆ ತಿದ್ದುವುದಕ್ಕಾಗಿ.
ಹೆತ್ತಂತ ಅವ್ವೆ ನೀನಾದ್ರೆ ಬಂದೆಯಮ್ಮ.
ಅಯ್ಯೋ ಮಗನೇ, ಬಿಡಪ್ಪ ಆಯ್ತಾ?
ಅಮ್ಮ ಹರಿನಾಮ ಸ್ಮರಣೆ ಬಿಡಬೇಕ ತಾಯಿ?
ನಿನ್ನ ಮಾತನ್ನು ಕೇಳದಿದ್ರೆ ವಿಷವನ್ನು ಉಣಿಸು ಅಂತ ಹೇಳಿ ಹೋಗ್ತಾನೆ. ಹಾಗೆ ಇವಳಿಗೆ ಚಿಂತೆ, ಆದರೂ ಒಂದು ಪ್ರಯತ್ನ ಮಾಡ್ತೇನೆ ಅಂತ ಮಗನನ್ನು ಕರೆದು ಕೇಳಿದಾಗ
ಆ ಸಂದರ್ಭ ಚತುರ್ಭುಜಧಾರಿಯಾಗಿ ಆ ಕಡಲ ಮಧ್ಯದಲ್ಲಿ ಶ್ರೀಹರಿಯ ದರ್ಶನವಾಯಿತು ತಾಯಿ.
ನನ್ನ ಮಗನಾಡಿದಂತಹ ಮಾತುಗಳನ್ನು ಆಲಿಸಿದೆ ಅಂತಾದ್ರೆ ಇಷ್ಟು ಸಣ್ಣ ಮಗುವಿನ ಬಾಯಿಯಿಂದ ಇಂತಹ ಮಾತುಗಳು ಬರಬೇಕಾದದ್ದೇ? ಈತನನ್ನ ಹರಿ ಕಾಪಾಡ್ತಾರೆ ಎನ್ನುವುದರಲ್ಲಿ ಎರಡು ಮಾತೇ ಇಲ್ಲ.
ಅದೇ ರೀತಿಯಾಗಿ ಹರಿಶರಣ ಹುಟ್ಟಿದ್ದಾನೆ ಎನ್ನುವ ವಿಚಾರ ತಿಳಿದು ವಿಷವನ್ನು ಕೊಟ್ಟರೂ ಆತ ಬದುಕಿ ಉಳಿಯುತ್ತಾನೆ.
ದೇವರೇ, ನಾನು ನಿನ್ನಲ್ಲಿ ಪ್ರಾರ್ಥಿಸುವುದಿಷ್ಟೇ, ಹಾಲಲ್ಲಾದರೂ ಹಾಕು, ನೀರಲ್ಲಾದರೂ ಹಾಕು, ಈ ಮಗುವಿಗೆ ಏನು ಆಗದ ರೀತಿಯಲ್ಲಿ ನೀನೇ ಇವರನ್ನು ಕಾಪಾಡಿಕೊಂಡು ಬರಬೇಕು.
ಈಗ ವರ್ಷನವರ ಮನೆಗೆ ಹೋಗ್ತಿದ್ದಾರೆ ನೆಕ್ಸ್ಟ್. ಕೇಶಿಕರ ಮನೆಯಲ್ಲಿ ಎಂತ ಯಾವ ಪ್ರಸಂಗ?
ಇಲ್ಲಿ
ಇಲ್ಲಿ ಗಿರಿಜಾ ಕಲ್ಯಾಣ, ರತಿ ಮನ್ಮಥ. ಒಟ್ಟು 50 ಪ್ರಸಂಗ ರೆಡಿ ಇದೆ ಅಂತ ಅವರಿಗೆ.
ಶುರು ಮಾಡ್ತೇವೆ.
ರತಿಯ ಗಲ್ಲವ.
ತಪಸ್ಸಿನಲ್ಲಿ ಕುಳಿತಂತಹ ಪರಶಿವನ ತಪಸ್ಸನ್ನು ಕೆಡಿಸುವುದಕ್ಕೆ ಬೇಕಾಗಿ ಮನ್ಮಥ ಹೋಗುವಂತಹ ಸನ್ನಿವೇಶಗಳು.
ವಿಶ್ವಕರ್ಮನಿಂದಲೇ ನಿರ್ಮಿತವಾದಂತಹ ಈ ಕುಸುಮಾವತಿಯಲ್ಲಿ ರತಿ ಮನ್ಮಥರಾದಂತಹ ನಾವು ನೆಮ್ಮದಿಯ ಜೀವನವನ್ನು ಸಾಗಿಸುತ್ತಾ ಇದ್ದೇವೆ. ಲೋಕಕ್ಕೆ ಮಾರಕರಾಗಿ ಮೆರೆಯುತ್ತಾ ಇದ್ದಾನೆ. ವಿಧಿಯಿಂದ ವರಗಳನ್ನೆಲ್ಲ ಪಡೆದು ಅದನ್ನು ಒಳ್ಳೆಯ ಕಾರ್ಯಕ್ಕೆ ಉಪಯೋಗಿಸುವುದು ಬಿಟ್ಟು ಸುಮನಸರನ್ನೆಲ್ಲ ದೆಸೆಗೆಡಿಸಿದ್ದಾನೆ. ಬಂದಂತಹ
ಆಗ ದೇವೇಂದ್ರ ಬಂದಾಡಿದಂತಹ ಮಾತು, ತಾರಕಾಸುರನಿಂದ ನಮ್ಮ ಪಾಲಿಗೆ ಕಷ್ಟ ಒದಗಿ ಬಂದಿದೆ, ಆತನ ವಧೆಯಾಗಬೇಕು ಅಂತಾದರೆ ಪರಶಿವನಿಗೆ ಮಗ ಹುಟ್ಟಬೇಕು.
ಪರಮೇಶ್ವರನಿಗೆ ಮಗ ಹುಟ್ಟಲೇಬೇಕು. ಮಗ ಹುಟ್ಟಲೇಬೇಕಾದ್ರೆ ನಾನು ಮಾಡಬೇಕಾದಂತಹ ಕಾರ್ಯನು ಬಲ್ಲೆಯ?
ಏನು?
ಪರಮೇಶ್ವರನ ತಪಸ್ಸನ್ನು ಕೆಡಿಸಿ ಹಿತದಿಂದಲೇ ಬರುವೆ ನಾನು.
ಹರಣದುರ್ಲಭ.
ಹರಣದುರ್ಲಭ ಕೇಳು.
ಆಗ ಇದನ್ನೆಲ್ಲ ಅರಿತಂತಹ ರತಿ ದುಃಖ ಪಡ್ತಾಳೆ, ಹೋಗುದು ಸರಿಯಲ್ಲ ನೀವು ಎನ್ನುವ ಹಾಗೆ. ಹೋದರೆ ಪರಿಣಾಮ ಏನು ಅಂತ ಇವಳಿಗೆ ಗೊತ್ತಿದ್ದದೆ, ಗಂಡನನ್ನು ಕಳೆದುಕೊಳ್ಳಬೇಕಾಗ್ತದೆ ಎನ್ನುವಂತಹ ವಿಚಾರ ತಿಳಿದು
ಒಂದು ವೇಳೆ ಸಿಟ್ಟುಗೊಂಡು ಮೂರನೇ ಕಣ್ಣನ್ನು ತೆರೆದೆ ಅಂತಾದ್ರೆ ಸಕಲವನ್ನು ಸುಡುವಂತಹ ಸಾಮರ್ಥ್ಯವು ಆತನಿಗುಂಟು.
ಅವಳು ಕೇಳುವುದಿಲ್ಲ, ನಾನು ಹೋಗಿಯೇ ಸಿದ್ಧ.
ಇದು ನನ್ನ ಆಸೆ ಪಟ್ಟಂತಹ ರೀತಿಯಲ್ಲಿ ನಾನು ಹೋಗುವುದಲ್ಲ. ನನ್ನ ತಂದೆಯಾದಂತಹ ಶ್ರೀಹರಿಯ ಆಜ್ಞೆ ಕೂಡ ಹೌದು. ತಂದೆಯ ಮಾತನ್ನು ಯಾವ ಕಾರಣಕ್ಕೂ ನಾವು ಮೀರುವವನಲ್ಲ. ಅವರು ಹೇಳಿದಂತಹ ದಾರಿಯಲ್ಲಿ ನಡೆಯಬೇಕಾದ್ದು ಮಗನಾದಂತಹ ನನ್ನ ಕರ್ತವ್ಯವೂ ಹೌದು.
ಹಾಗಾದರೆ ಲೋಕದ ಒಳಿತಿಗಾಗಿ ನೀವು ಹೊರಟಿದ್ದೀರಿ ಅಂತ ಆದ್ರೆ ನಿಮ್ಮನ್ನು ತಡೆಯುವುದಿಲ್ಲ ಪ್ರಭು.
ಕೊನೆಯದಾಗಿ ಒಂದು ಆಲಿಂಗನವನ್ನು ಪಡೆದು ಕಳುಹಿಸಿಕೊಡ್ತಾರೆ.
ರತಿ!
ಈಗ ಇಲ್ಲಿಂದ ಕೆಳಗೆ ಮನೆಗೆ ಹೋಗ್ತಿದ್ದೀವಿ. ಜಗ್ಗ ಚಿಕ್ಕನ ಮನೆಯಲ್ಲಿ ಆಲ್ರೆಡಿ ಆಗಿದೆ, ತಂಗಿ ಜಿಂಕೆ ಬಂದಾಗ.
ಭವ್ಯ ಅವರು ಬಂದಿರುವಾಗ ಜಗ್ಗ ಚಿಕ್ಕನ ಮನೆಗೆ ಯಕ್ಷಗಾನದವ್ರು ಬಂದಿದ್ರು. ಅದನ್ನ ವ್ಲಾಗ್ ಅನ್ನ ಇವ್ರು ಮಾಡಿದ್ದು. ಆ ವ್ಲಾಗ್ ಅದಿನ್ನೂ ಸಹ ಬರಲಿಲ್ಲ. ಅದು ಯಾವಾಗ ಬರ್ತದೆ ಅಂತ ಗೊತ್ತಿಲ್ಲ. ನನ್ಗೆ ಹೇಳಿ ಹೇಳಿ ಸಾಕಾಗಿದೆ. ಅದಿನ್ನು ಕಮೆಂಟ್ ಎಲ್ಲ ಕೇಳಬೇಡಿ, ತಂಗಿ ಜಿಂಕೆದು ವ್ಲಾಗ್ ಯಾವಾಗ, ತಂಗಿ ಜಿಂಕೆದು ವ್ಲಾಗ್ ಯಾವಾಗ ಅಂತ.
ಬರುತ್ತೆ ಬರುತ್ತೆ, ಆದಷ್ಟು ಬೇಗ. ನೆಕ್ಸ್ಟ್ ಅದೇ ವಿಡಿಯೋ.
ಬರ್ತದೆ ಬರ್ತದೆ ಅಂತ ಹೇಳ್ತಾರೆ ಎಲ್ಲ ವ್ಲಾಗ್ಗಳು. Next vlog coming soon, coming soon ಅಂತ, coming soon.
Back to back video ಬಿಡ್ತೀವಿ ನೋಡಿ, ನಿಂಗೆ ಆಶ್ಚರ್ಯ ಆಗ್ಬೇಕು. ನಾವೀಗ ಕೆಳಗೆ ಮನೆಗೆ ಬಂದಿದ್ದೀವಿ. ಸೊ ಈಗ ಕೆಳಗೆ ಮನೆಗೆ, ಓ ಮೆಲ್ಲ ಜಾರ್ತದೆ.
ನೀರು. ಯಾವ ಕ್ಷೇತ್ರದಿಂದ ಹೊರಡ್ತೇವೋ ಆ ದೇವಸ್ಥಾನದ ಫೋಟೋ ಹತ್ತ ದೇವಸ್ಥಾನದ ಫೋಟೋವನ್ನು ತಂದು ದೇವಸ್ಥಾನದ ಪ್ರಚಾರ ಆಗ್ತದೆ, ಯಕ್ಷಗಾನದ ಪ್ರಚಾರ ಆಗ್ತದೆ, ಒಂದು ಉದ್ಯೋಗ ಆಗ್ತದೆ. ಹಾಗೆ.
ಇಲ್ಲಿ ಯಾವ ಪ್ರಸಂಗ?
ದೇವಿ ಮಹಾತ್ಮೆ.
ದೇವಿ ಮಹಾತ್ಮೆ. ನಕ್ಕಮ್ಮ, ಯಾವ ಪ್ರಸಂಗ?
ದೇವಿ ಮಹಾತ್ಮೆ.
ಹಾ.
ಪಾಲಯ ಮಾಂ ಸರ್ವಾಣಿ.
ಕದಂಬ ಕೌಶಿಕಿ ಎನ್ನುವ ಹಾಗೆ ಶಾಂಭವಿಯಾದ ನಂತರದ ವಿಚಾರ ಕಥೆ ಇದು.
ಶಂಕರಿ ಪಾಲಿಪುತ ಭಯ ಭವಾನಿ.
ಸುರಪೀಠವನ್ನು ಸ್ಥಿರಪಡಿಸಿದವಳು ನಾನು.
ಧನುಕುಮಾರಕರಾದಂತಹ ಶುಂಭ ನಿಶುಂಭರೆನ್ನುವಂತಹ ರಾಕ್ಷಸರು ದೇವಲೋಕಕ್ಕೆ ಮುತ್ತಿಗೆ ಇಟ್ಟಾಗ ಅದರಲ್ಲಿ ಸೋತಂತಹ ದೇವೇಂದ್ರ ದೇವಿಯನ್ನು ಕದಂಬಾವನಕ್ಕೆ ಒಂದು ದೇವಿಯನ್ನು ಸ್ತುತಿಸುವುದು.
ಧನುಕುಮಾರಕರಾದಂತಹ ಶುಂಭ ನಿಶುಂಭರೆನ್ನುವಂತಹ ಕಳರು ಬ್ರಹ್ಮನಿಂದ ವಿಶೇಷವಾದಂತಹ ವರಗಳನ್ನೆಲ್ಲ ಪಡೆದು ನೇರವಾಗಿ ಸ್ವರ್ಗಲೋಕಕ್ಕೆ ದಾಳಿಯನ್ನು ಮಾಡಿರುತ್ತಾರೆ.
ವಿಧಿಯಿಂದ ವರಬಲವನ್ನು ಬಿಡಿದಂತಹ ಶುಂಭ ನಿಶುಂಭರು ತಾವೇ ಮೃತ್ಯುವನ್ನು ಗೆದ್ದ ಮೃತ್ಯುಂಜಯ ಎನ್ನುವ ಹಾಗೆ ಮೆರೆದಾಡುತ್ತಿದ್ದಾರೆ.
ಹೌದಮ್ಮ.
ಅಂತವರ ಪಾಲಿಗೆ ನಾನೇ ಮೃತ್ಯು ದೇವತೆಯಾಗಿ ಮುಂದುವರಿಯುತ್ತೇನೆ.
ಕುರುಳರಲ್ಲಿಗೆ ಬಂದಾಗ ಅವರನ್ನು ವಧಿಸಿ ಲೋಕಕ್ಕೆ ಕಲ್ಯಾಣವನ್ನು ಒದಗಿಸಿಕೊಡ್ತಾರೆ.
ಕರದೊಳು ಪರಶು ಪಾಶಾಂಕುಶಧಾರಿಗೆ ಅನುಶರೀ ಭಕುತರ ಒಲಿವ ಮಗೆ.
ಶ್ರೀ ದುರ್ಗಾ ಪರಮೇಶ್ವರ ಪಾದಾಮೃತಕ್ಕೆ ಗೋವಿಂದಾನಿ ಗೋವಿಂದ. ದುರ್ಗಾ ಪರಮೇಶ್ವರ ಪಾದಾಮೃತಕ್ಕೆ ಗೋವಿಂದಾನಿ ಗೋವಿಂದ.
ಈಗ ನೀವು ವಾಪಸ್ ದೇವಸ್ಥಾನಕ್ಕೆ ಹೋಗ್ಬೇಕಾ? ಓ, ಅಲ್ಲಿ ವೇಷ ಗಂಟೆ 12:30 ಆಯಿತು, ಈಗಲೂ ಹೋಗ್ಬೇಕು. ಫಸ್ಟ್ ಅಲ್ಲಿಂದ ಹೊರಡ್ತೀರಿ, ಆಮೇಲೆ ಮನೆ ಮನೆಗೆ ಹೋಗಿ ಮತ್ತೆ ದೇವಸ್ಥಾನಕ್ಕೆ ಹೋಗ್ಬೇಕು.
ಅಂದ್ರೆ ಅಲ್ಲಿಂದ ಹೊರಡುವಾಗ ಅಲ್ಲಿ ಒಂದು ಚೌಕಿ ಪೂಜೆ ಮಾಡ್ತೇವೆ.
ಹಾ ಹಾ
ಮತ್ತೆ ಮಂಗಳದ ಮನೆಯಲ್ಲಿ ಚೌಕಿ ಪೂಜೆ ಮಾಡ್ತೇವೆ.
ಈಗ ಮಂಗಳ ಇಲ್ಲೇ.
ಉರಗಭೂಷಣನ ಸುಕುಮಾರ ಗಜವದನನ ಕರಣ ಕಮಲಗಾರತಿಯುತ್ತಿರೆ ಕದಮ ಕದಮಗೆ ಗಣಪತಿಯೇ.
ಇದೇ ನೋಡಿ, ಮನೆ ಮನೆಗೆ ಬಂದು ಯಕ್ಷಗಾನ ಆಡಿ ಈಗ ಹೊರಡ್ತಿದ್ದಾರೆ. ಧನ್ಯೋಸ್ಮಿ, ಒಳ್ಳೇದಾಗ್ಲಿ. ಇದೇ ನೋಡ್ರಿ ನಮ್ಮ ಊರಿನ ಚಂದ ಅಂದ್ರೆ ಇದೆ, ನಮ್ಮ ಊರಿನ ಚಂದ ಇದು ನೋಡಿ. ಮನೆ ಮನೆಗೆ ಯಕ್ಷಗಾನದ ಅನುಭವ ಇದು.
ನಿಮಗೆ ಸಹಕಾರ ಲೈಟಿನ ಬೆಳಕಿನ ವ್ಯವಸ್ಥೆ ನಾನು ಮಾಡಿದ್ದೆ. ಅದು ಸ್ಕ್ರೀನಲ್ಲಿ ಹಾಕಾಯ್ತು ಬೆಳಕಿನ ವ್ಯವಸ್ಥೆ ಜಗ ಚಿಕ್ಕನ್.